ಎಲ್ಲಿವರೆಗೆ ಹೋರಾಟ? ಮರೆಗುದ್ದಿ ಏತ ನೀರಾವರಿ ಬದಲ ಹೋರಾಟ.
ಮರೆಗುದ್ದಿ ಏತ್ ನೀರಾವರಿ ಬದಲ ರಸ್ತೆ ಬಂದ್ ಮಾಡುವುದು ಗುರುವಾರ ದಿನ ಮುಂಜಾನೆ 8 ಗಂಟೆಯಿಂದ ನಾವು ರಸ್ತೆ ತಡೆಗಟ್ಟವರಿದ್ದೀವಿ. ಅದ ಎಲ್ಲಿವರೆಗೆ ಬಂದ ಆಫೀಸರ್ ಬಂದ ಹೇಳತ್ತಾರಲ್ಲ ಅಲ್ಲಿವರೆಗೆ ನಾವು ನಿರಂತರವಾಗಿ ರಸ್ತೆ ಹೋರಾಟ ಮಾಡ್ತೀವಿ.
ನಾವು ಹುಣಸಿಕಟ್ಟಿ ಗ್ರಾಮದ ಪ್ರಗತಿಪರ ರೈತರಾದಂಥ ಮಣಿಗನಪ್ಪ ಕುಂಚನೂರು ಇವರು. ನಾವು ಈಗ ಇಲ್ಲಿ ಸಭೆ ನಿನ್ನಿನ ದಿವಸ ಮರಿಗುದ್ದಿ ಗ್ರಾಮದಲ್ಲಿ ಕರೆದಿದ್ದೆವು. ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಕೊಡುವ ಸಂಬಂಧ ನಾವು ಕೊಣ್ಣೂರು ಕರಿಸಿದ್ದೇಶ್ವರ ದೇವಸ್ಥಾನ ಮುಂದೆ ಇಲ್ಲಿ ನಮ್ಮ ಕೊಣ್ಣೂರು, ಮರಿಗುದ್ದಿ, ಹುಣಸಿಕಟ್ಟಿ, ಹುಲ್ಯಾಳ ಎಲ್ಲ ರೈತ ಮುಖಂಡರು ಕೂಡಿ ನಾವು ನಾಳಿನ ದಿನ, ನಾಳೆ ಅಥವಾ ನಾಡದ್ದ ನಾವು ಅಲ್ಲಿ ಹುಬ್ಳಿ ರಸ್ತೆ ಹುಲ್ಯಾಳ ಕ್ರಾಸಿನ ಮುಂದೆ ರಸ್ತಾ ರೋಕೋ ಚಳವಳಿಯನ್ನ ನಾವು ಪ್ರಾರಂಭ ಮಾಡ್ತಿದ್ದೆವು. ಈ ಚಳವಳಿ ಎದಕ್ಕೋಸ್ಕರ ಅಂತಂದ್ರ ನಮಗ 10 ವರ್ಷದನ ಆತು ಮರಿಗುದ್ದಿ ಆತ್ ನೀರಾವರಿ ಸ್ಯಾಂಕ್ಷನ್ ಆಗೈತೆ ಆಗೈತೆ ಅಂತ ಹೇಳ್ಕೊತ ಬಂದಾರು. ಎಲ್ಲ ಅಧಿಕಾರಿಗಳು ಸುಳ್ಳು ಹೇಳ್ಯಾರು, ರಾಜಕಾರಣಿಗಳು ಸುಳ್ಳು ಹೇಳ್ಯಾರು. ನಾವು ಯಾರ ಮ್ಯಾಗೂ ನಂಬಿಕೆ ಇಲ್ಲ. ನಾವು ರಸ್ತಾ ರೋಕೋ ಮಾಡಿ ಅಲ್ಲಿ ಯಾರ ಅಧಿಕಾರಿಗಳಾಗಲಿ ಅಥವಾ ಸರ್ಕಾರದ ಒಂದು ಪ್ರತಿನಿಧಿ ಮುಖ್ಯಮಂತ್ರಿಗಳಾಗಲಿ ಅಥವಾ ಅದರ ಸಂಬಂಧಪಟ್ಟ ಮಂತ್ರಿಗಳಾಗಲಿ ಬಂದು ಈ ರೈತರ ಸಮಸ್ಯೆ ಕೇಳಬೇಕಂತೇಳಿ ಇದು ಮೊದಲಿಗೆ ಅವರಿಗೆ ಎಚ್ಚರಿಕೆ ಗಂಟೆಯನ್ನ ನಾವು ಈ ರಸ್ತೆ ಹೋರಾಟ ಮಾಡುವ ಮುಖಾಂತರ ನಾವು ಅವರಿಗೆ ಸೂಚನೆಯನ್ನ ಕೊಡ್ತಾ ಇದ್ದೇವೆ.
ಎಲೆಕ್ಷನ್ ನೀವು ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳ್ತಾ
ಎಲೆಕ್ಷನ್ ಅದಕ್ಕೆ ಅವರು ಸ್ಪಂದನ ಮಾಡಲಿಲ್ಲ ಅಂದ್ರ ನಾವು ನಾಲ್ಕು ಊರವ್ರು ಕೂಡಿ ಇಲೆಕ್ಷನ್ನು ಬಹಿಷ್ಕಾರ ಮಾಡಾಕ ನಮ್ಮ ಎಲ್ಲ ರೈತರು ತಯಾರದಾರ. ಅದಕ್ಕೆ ಒಪ್ಪಂದ ಐತಿ, ಎರಡು ಮಾತು ಇಲ್ಲ.
ಎಷ್ಟು ದಿನ ರಸ್ತೆ ಬಂದ್ ಮಾಡ್ತೀರಿ? ಎಷ್ಟು ದಿನ?
ಅದು ನಮ್ಮದ ಹೋರಾಟ, ನಮ್ಮದ ಜಯ ಸಿಗುವರೆಗೆ, ನಮ್ಮ ಜಯ ಸಿಗುವರೆಗೆ ಹೋರಾಟ ಮಾಡ್ತೀವಿ ನಾವು. ಕಡೆಗೆ ನಾವು ಅಲ್ಲಿ ಸ್ಟಂಟ್ ಹಾಕೊಂಡ ಉಪವಾಸ ಸತ್ಯಾಗ್ರಹ ಆದ್ರೂ ಕುಂಡ್ರಾಕ ನಾವು ಎಲ್ಲರೂ ಅದಕ್ಕೆ ತಯಾರದೀವಿ ರೈತರು. ಯಾಕಂದ್ರ ಮಳಿ ಆಗಲ್ದಕ್ಕ ನಾವು ನಾಲ್ಕು ಊರವ್ರು ಸಾಯಾಕತ್ತೀವಿ. ಇಲ್ಲಿ ಊರಾಗ ಸಾಯುದೇನ, ಅಲ್ಲಿ ರಸ್ತಾದಾಗ ಸಾವ್ತೀವಿ.
ಈ ನಾಲ್ಕು ಗ್ರಾಮಸ್ಥರು ಎಲ್ಲರೂ ಬಹಿಷ್ಕಾರ ಆಗ್ತೀರಿ?
ಹೌದು, ನಾಲ್ಕು ಊರ, ಕೊಣ್ಣೂರು, ಮರಿಗುದ್ದಿ, ಹುಲ್ಯಾಳ್, ಹುಣಸಿಕಟ್ಟಿ ಎಲ್ಲರಿಗೂ ಗುಡ್ಡದ ಸಾಲ್. ಈ ಚುನಾವಣೆ ಇದಕ್ಕೆ ನಾವು ಸ್ಪಂದನ, ಅಧಿಕಾರಿಗಳ ಸ್ಪಂದನ ಮಾಡಲಿಲ್ಲ ಅಂದ್ರೆ ಚುನಾವಣೆಗೆ ಬಹಿಷ್ಕಾರ ಮಾಡೋದಂತರೂ ಶತಸಿದ್ಧ.
ಅವರಿಗೆ ಅದೇ ಕಾಲಾವಧಿ ಎಷ್ಟು ಕೊಡ್ತೀರಿ?
ಕಾಲಾವಕಾಶ ಅವ್ರು ಬರ್ಲಿ, ಬಂದ ಅಲ್ಲೇ ನಾವು ಕೂತಾಗಣ ಅವ್ರಿಗೆ ಹೇಳಿ.
ಈ ಚುನಾವಣೆ ಮುಗಿದ ಮೇಲೆ ಅವ್ರು ನಿಮ್ಮ
ಚುನಾವಣೆ ಮುಗಿದ ಮೇಲೆ ನಾವು ಅಲ್ಲಿ ಸ್ಟಂಟ್ ಹಾಕಿದ್ವಿ ಅಂದ್ರೆ ಹೇಳಂಗಲ್ಲ. ನಮ್ಮ ಕೆಲಸ ಆಗಬೇಕಷ್ಟೇ. ಮಾತಾಡಪ್ಪ ನೀವೊಂದು.
ಕೇಳೋಣ್ರಲ್ಲ, ನೀವು ಮಾಡಿಲ್ಲ ನಾವು ಕೂತೀವಿ. ಕೇಳಕ್ ಅವಕಾಶ ಐತಿ. ನಾವ್ ಯಾರು ಅವರಿಗೆ ಪ್ರೋತ್ಸಾಹ ಮಾಡಿ ನೀವು ಬರ್ರಿ, ನಾವು ಮಂದಿ ಕೂಡ್ಸಿವು ಅನ್ನುವಂತ ತಲ್ಯಾಗ ಯಾರ ತಲ್ಯಾಗ ಇತ್ತಂದ್ರ ಅದನ್ನ ತೆಗೆದು ಬಿಡ್ರಿ.
ಯಾಕಂದ್ರ ಒಳ್ಳೆ ಅವಕಾಶ ಐತಿ ಈಗ ನಾವ್ ಮಾಡ್ಕೊಳಕ. ಇದನ್ನ ಮಾಡ್ಕೊಂಡೀವಿ ಅಂದ್ರ ನಾವ್ ಬದುಕ್ತೀವಿ, ಇರ್ಲಿಲ್ಲ ಅಂದ್ರ ನಾವ್ ಅವ್ರ ಕೈಯಾಗ ಸಿಕ್ಕ ಸತ್ತು ಹೋಗೋದಕ್ಕತ್ ನೋಡಿ. ಹಿಂಗ ಈ ವಿಚಾರ ಏನೈತ್ಲ ಯಾರು ಮುಂದುವರ್ಸ್ಬೇಡ್ರಿ, ರಾಜಕೀಯವ್ರನ್ನ ಕರ್ಸೋದು ವ್ಯವಸ್ಥೆ ಮಾಡಬೇಡ್ರಿ. ನಾವ್ ರೈತರು ಏನೈತ್ಲ ಒಕ್ಕಟ್ಟಾಗಿ ಇರುನ್ರಿ. ಅಲ್ಲಿ ಅವ್ರ ಏನ್ ಬರ್ತಾರಲ್ಲ ಅದಕ್ ಬಂದಾಗ ಏನೈತೆ ಒಟ್ರು ನಿರ್ಧಾರ ತಗೊಂಡು ಒಬ್ರ ಇಬ್ರ ತಗೊಳ್ಳೋ ಅಂತ ತೆಗೆದಲ್ಲ, ತಗೊಂಡ್ ಏನೈತೆ ಅದನ್ನ ನಾವು ಮುಂದುವರ್ಸ್ಕೊತ ತಗೊಂಡ್ರಿ. ಅದೇನ ಹುಲ್ಯಾ ಕ್ರಾಸಿ ಕುಂಡ್ರು ಅಂತ ವ್ಯವಸ್ಥೆ ನಾವು ಮಾಡ್ಬೇಕಂತ ವಿಚಾರ ಮಾಡೀವು. ನಿಮ್ದ ಅನ್ಸಿಕೆ ಏನೈತಿ ನೀವು ಒಟ್ಟು ಹೇಳ್ರಿ. ನಮ್ದಂಕ್ರು ಹುಲ್ಯಾಳಕ್ಕ ಸ್ಟಂಟ್ ಹೊಡೀನ್ರಿ. 2 ದಿನ ಹುಂಚಿ ಕಟ್ಟ್ಯಾರ ಕುಂಡ್ರಿ, 2 ದಿನ ಮರೆ ಗುದ್ದಾರು, 2 ದಿನ ಕೊನ್ನೂರವ್ರು ಎಲ್ಲಾರು ಅಲ್ರಿ. ಹಾಕೊಂಡು ಫಸ್ಟ್ನೇ ದಿನ ಏನೈತ್ಲ ಹೆದ್ದಾರಿ ಬಂದ್ ಮಾಡೋ ವ್ಯವಸ್ಥೆ ಎಲ್ಲಾ ಊರನಾರ್ ಕೂಡಿ ಮಾಡೋಣ್ರಿ. ಫಸ್ಟ್ನೇ ದಿನ ಏನೈತಿ ಎಲ್ಲಾರು ಕುಂಡ್ರನ್ರಿ, ಎಲ್ಲಾ ಹಳ್ಯಾನವ್ರು ಕುಡ್ನ್ರಿ, ಐದು ಊರನಾರ್ ಕುಡುನ್ರಿ. ಕೂಡಿ ಏನೈತ್ಲ ಎಲ್ಲಾರ್ಗಿ ಒಂದ ದಿನ ಕುಂಡ್ರಾಕ ಏನ್ ಅವಕಾಶ ಆಗುದಿಲ್ಲ. ಎಲ್ಲಾರು ಈಗ ಹೆಂಗ ರೈತ ಸಂಘದವ್ರ ಮುದೋದಾಗ ಕುಂಡಿರ್ತಾರಲ್ಲ, ಹಂಗೊಂದೊಂದ್ ದಿನ ಕುಂಡ್ರು ಅದು ಎಲ್ಲಿಗೆ ಬರ್ತೈತಿ ಬರ್ತೈತಿ. ನಾವ್ ಒಂದ್ ದಿನ ಬಂದ್ ಮಾಡಿದೀವಿ ಅಂದ್ರೆ ಎಲ್ಲಾರು ಬರತ್ತಾರ. ನಾವ್ ಇನ್ನ ಅದ್ ಏನೂ ಇಲ್ಲ ಇಲ್ಲ ಇಲ್ಲೇ ನಾವ ಜಿಗಿದಾಡ್ದಾಗಬಾರ್ದ. ಬಾರ್ಸೋದು ನಾವ ಕುಣಿದು ನಾವ ಆಗೋದ್ ಬೇಡ. ನಾವ್ ಬಾರ್ಸುನು ಅವ್ರು ಬಂದ್ ಕುಣಿತಾರ, ಅವಾಗ ನೋಡುನ್ರಿ ಎಲ್ಲಾರು ಕೂಡಿ. ನಮ್ದು ಇಷ್ಟ ಎರಡು ಮಾತು.
ಎಲೆಕ್ಷನ್ ಬಹಿಷ್ಕಾರ ಮಾಡಬೇಕು. ಇದ್ರ ಹೊರತು ಇದ್ರಾಗ ನಮ್ಮಲ್ಲಿ ಆಗಂಗಿಲ್ಲ. ಏನ್ ನಾವು ಹೋಗುದು DCಗೆ ಒಂದು ಕೊಡೋದು, ACಗೆ ಒಂದು ಕೊಟ್ರೆ ಏನೂ ಆಗಂಗಿಲ್ಲ. ಅಲ್ಲಿ ಸ್ಟೆಂಟ್ ಹಾಕೋಕ್ಕಿಂತ ಇದನ್ನ ಮಾಡಿದ್ರ ಈ ಸ್ಟೆಂಟ್ನಾಗ ಓಡೇ ಬರ್ತಾರೆ. ಈಗ ಮಿನಿಸ್ಟರ್ ಅದಾರ, ಅಲ್ಲೇ ಸರ್ಕಾರದವ್ರು ಅದಾರ, ಸರ್ಕಾರ ಅವ್ರದೈತೆ, ಅವ್ರ ಮಗಳನ್ನ ಮಿನಿಸ್ಟರ್ ಅದಾರ. ನಮ್ಗೆ ಯಾವ್ದು ಬೇಕಾ ಅಲ್ಲಿ ಮಾಡಿ ಕೊಡ್ತೀನಿ ಅಂದ್ರೆ ಈಗ ಚಾಲು ಮಾಡಿಕೊಡು, ನಾವು ನಿಮ್ ಬೆನ್ನ ಹತ್ತೀವಿ. ಯಾ ಕಾಂಗ್ರೆಸ್ ಬೇಡ, BJP, ನಮ್ಮ ಕೆಲಸ ಯಾರು ಮಾಡ್ತಾರ ಅವ್ರ ಬೆನ್ನ ಹತ್ತು
ಯಾರು ಮಾಡ್ತಿರ್ತಾರ ಅವ್ರ ಬೆನ್ನ
ಮಾಡೋಣ. ನಮಗೇನ್ ಬೇಕಾಗೈತಿ? ನೀರು. ನಮಗೆ ಬೇಕಾದ ನೀರು, ನಮಗೆ ರಾಜಕೀಯ ಬೇಡ. ನಾವು ಯಾವ ಮಾಡ್ತೀನಂತಿರ್ಲ, ಈಗ ನಮ್ಗೆ ಮಾಡ್ರಿ ಮಾಡಕ್ ನೀವು ಸ್ವಲ್ಪ ಮಾಡ್ತಿರ್ತೀರಿ, ನೀವು ಇದನ್ನ ಮಾಡ್ರಿ ಅಂದ್ರೆ ನಾವು ಮಾಡ್ತೀವಿ, ಇಲ್ಲ ಅಂದ್ರೆ ನೀವು ಯಾರಿಗೂ ಬರಬೇಡ್ರಿ. ನಾವು ಒಟ್ಟು ನಾವು ನಾಲ್ಕು ಕಡೆ ನಾವು ಬಹಿಷ್ಕಾರ ಮಾಡ್ತೀವಿ. ಮಾಡೋದಕ್ಕೆ ನನ್ನ ಅನಿಸಿಕೆ ತಮ್ಗೆಲ್ಲ ಮಾಡ್ಬೇಕನ್ನೋ ಇತ್ತಂದ್ರೆ ನಮ್ಮ ಮಂತ್ರಿ ಬರ್ಲಿ, ಹೋಗಿ ಕುಂದ್ರು. ಲಾಸ್ಟಕ್ಕೆ ನಾವು ಲಾಸ್ಟ್ ಬಹಿಷ್ಕಾರ ಮಾಡಿಬಿಡೋಣ. ಒಟ್ಟ ನಾಲ್ಕು ಊರವ್ರು ನಾವು ಒಟ್ಟ ಎಲೆಕ್ಷನ್ ಬಹಿಷ್ಕಾರ ಮಾಡಿಬಿಡೋಣ. ಅವ್ರಿಗೆ ಯಾರಿಗೂ ಫೋನ್ ಹಚ್ಚಂಗಿಲ್ಲ, ಯಾರಿಗೂ ಬಾ ಅನ್ನಂಗಿಲ್ಲ. ಎಲ್ಲಾರು ನೋಡಿದಾವ, ಮನೆ ಉಪ ಚುನಾವಣೆಯಾಗ ನೋಡಿದಾವ. ಗೌಡ್ರ ಮಗನ್ ಮದ್ವೆ ಇದ್ರಾಗ.